ಸಣ್ಣ ಗಾಡಿ ಅಂತ ಹೇಳಿದ್ರೆ ಡೀಸೆಲ್ ಮೈಲೇಜ್ ಸಣ್ಣ ಗಾಡಿಯಲ್ಲಿ ಇದೆ ಅಂತ.
ಓಕೆ
ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಹಾಗೆ ಅವರಿಂದಾಗಿ ಶ್ರೀಚಕ್ರ ಅಂತೇಳಿ ಇದಾಗಿದೆ.
ಓಕೆ
ಮೂಲ ಕಾರಣ ಲಿಂಕ್ಸ್ ಸ್ಮಾರ್ಟ್ ಅಂತ ಹೇಳಿದ್ರೆ ತುಂಬಾ ಆಕ್ಚುಲಿ ಆವಾಗ 18ನೇ ಇಸ್ವಿಯಲ್ಲಿ ರೇಟ್ ಎಷ್ಟು ಬಿದ್ದಿದೆ ಕಾಸ್ಟ್.
ಅಲ್ವಾ,
ಭಾರತ್ ಬೆಂಜ್ ಈ ಟಾಟಾದಲ್ಲಿ ಇದ್ದವರು, ಅಶೋಕ್ ಲೇಲ್ಯಾಂಡ್ನಲ್ಲಿ ಇದ್ದವರು ಒಬ್ರು ಶ್ರೀಧರ್ ಪ್ರಭು ಅಂತ, ಅವ್ರು ಹೇಳಿ ನಾನು ತಗೊಂಡದ್ದು. ಅಂದ್ರೆ ದೊಡ್ಡ ದೊಡ್ಡ ಕಂಪನಿಯವರೆಲ್ಲ ಶಕ್ತಿ, ಹೌದು, ದುರ್ಗಾಂಬ, APM ಅವರೆಲ್ಲ ಶಕ್ತಿ ಮೊದಲಿನಿಂದ ಕೂಡ.
ಶಕ್ತಿಯಲ್ಲೇ ಇದು ಮಾಡ್ತಾರೆ. okay, ಹಾ, ಶಕ್ತಿ
ಈಗ ಇಲ್ಲ, ಆವಾಗಿನ ಪರ್ಮಿಟ್ಗಳು ಮಾತ್ರ. ಈಗ ಪರ್ಮಿಟ್ ಮಾಡ್ಲಿಕ್ಕೂ ಆಗುದಿಲ್ಲ, ಯಾವುದು ಕೊಡುವುದು ಇಲ್ಲ.
ಕೊಡೋದು ಸಲ್ಲ ಸ್ವಲ್ಪ.
ಹೌದೌದು. ಎಕ್ಸ್ಪೆನ್ಸ್ ಜಾಸ್ತಿ ಅಂತ ಹೇಳಿದ್ರೆ ಅದಕ್ಕೆ AMC ಅಂತ ಉಂಟು.
ಓಕೆ
ಫಸ್ಟ್ ಇದ್ದು 4 ಇಯರ್ಸ್ಗೆ AMC ಇತ್ತು.
ಓಕೆ
4 ಇಯರ್ಸ್ಗೆ ಇಯರ್ಲಿ 70,000 ಬರ್ತಿತ್ತು.
ಓಕೆ ಓಕೆ
ಪಬ್ಲಿಕ್ನವರ ಸಪೋರ್ಟ್ ನಿಂದಾಗಿ ಇಲ್ಲಿ ನಡೀತದೆ, ಇಲ್ಲದಿದ್ರೆ ಇಷ್ಟೊತ್ತಿಗೆ ಇದಾಗಿ ಹೋಗ್ತಿತ್ತು.
ಓಕೆ ನಿಜವಾಗ್ಲು ನಿಜವಾಗ್ಲು.
ತುಂಬಾ ಖುಷಿ ಆಗ್ತದೆ ಎಲ್ಲರ ಸಮಸ್ಯೆಗಳನ್ನ ಇದು ಮಾಡ್ಕೊಂಡು. ಗೊತ್ತಿರುದಿಲ್ಲ ಕೆಲವರಿಗೆ, ಡೈರೆಕ್ಟ್ ಆಗಿ ಹೇಳಲಿಕ್ಕೆ ಇದಾಗತ್ತೆ, ಇದರ ಮುಖಾಂತರ ಗೊತ್ತಾಗತ್ತೆ.
ಹಾ, ಹೌದು ಹೌದು. ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ಇನ್ನೊಂದು ವ್ಲಾಗ್ನೊಂದಿಗೆ ಬಂದಿದ್ದೇನೆ, ಅದುವೇ ಬ್ರ್ಯಾಂಡ್ ನ್ಯೂ ಆದಂತಹ ಚಕ್ರ ಬಸ್ಸಿನ ವ್ಲಾಗ್ನೊಂದಿಗೆ.
ಬರದ
ನನ್ನ ಹಿಂದೆ ನೋಡಿ ನಿಂತಿದೆ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, ಸರ್ ಇಂಟರ್ವ್ಯೂ ಮಾಡಿ, ಡ್ರೈವರ್ಸ್ನ ಇಂಟರ್ವ್ಯೂ ಮಾಡಿದ್ರಿ, ತುಂಬಾ ಒಳ್ಳೆ ಆಗ್ತಿದೆ, ಹಾಗೇನೆ ಓನರ್ಸ್ ನವರ ಬಗ್ಗೆ ತಿಳಿಸಿ ಅಂತ.
ಓಲ್ ನೆಟುಲಾರ.
ಈ ಒಂದು ಸಂಚಿಕೆಯಲ್ಲಿ ಓನರ್ಸ್ ನ ಬಗ್ಗೆ ಮಾಹಿತಿಯನ್ನು ನೀಡ್ಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಅನಂತಕೃಷ್ಣ ಭಟ್ ಅಂತ.
ಸರ್ ಎಲ್ಲಿ ಸರ್ ಊರಲ್ಲಿ?
ನಮ್ದು ಕಬ್ಬಿನಾಲೆ, ಹೆಬ್ರಿ, ಹೆಬ್ರಿ ಹತ್ರ ಒಳಗೆ.
ಕಬ್ಬಿನ ಹೆಬ್ರಿ ಹತ್ರ.
ಹೌದು, ಕಬ್ಬಿನಾಲೆ ಅಂತ.
ಸರ್ ನಿಮ್ಮ ಹತ್ರ ಎಷ್ಟು ಬಸ್ ಇದೆ ಸರ್?
ನಮ್ಮ ಹತ್ರ ಈಗ 8 ಬಸ್ ಉಂಟು. 8 ಬಸ್ ಉಂಟು, ಹೌದು.
8 ಬಸ್ ಇದೆ. ಎಲ್ಲ ಶಾರ್ಟ್ ಲಿಂಕ್ಸಾ ಅಥವಾ ದೊಡ್ಡ ಗಾಡಿ ಸಹ ಇದೆಯಾ?
ದೊಡ್ಡದು ಅಂತ ಹೇಳಿದ್ರೆ ಹೆಚ್ಚಿನದೆಲ್ಲ ಇದೆ ಲಿಂಕ್ಸೇ, ಹೌದು.
ಹಾ, ಲಿಂಕ್ಸ್.
ಆಮೇಲೆ ಒಂದು ಗಾಡಿ ಲಿಂಕ್ಸ್ ಅಲ್ಲಿ ದೊಡ್ಡದುಂಟು, 4 ಸಿಲಿಂಡರ್ ಇದ್ದು.
ಅಲ್ಲಿ 4 ಸಿಲಿಂಡರ್.
ಹೌದು.
ಸರ್ ನಿಮ್ದು ಬಸ್ ಫೀಲ್ಡಿಗೆ ಬಂದು ಸಾಧಾರಣ ಒಂದು ಎಷ್ಟು ವರ್ಷ ಆಯ್ತು ಸರ್?
ನಾವು ಬಂದು ಸಾಧಾರಣ 30 ವರ್ಷವರೆಗೆ ಆಯ್ತು.
30 ವರ್ಷ.
ಹೌದು. ನಾನು ತಂದೆಯವರು ಮಾಡ್ತಾ ಇದ್ರು.
ಓಕೆ
ಹೌದು, ಅವರ ಇದರಲ್ಲಿ ಅವರು ತಂದೆ ಟೀಚರ್, ಮಾಸ್ಟರ್.
ಓಕೆ
ಹಾಗಾಗಿ ಅವರು ನಮ್ಮನ್ನೇ ಇದಕ್ಕೆ ಪುಷ್ ಮಾಡಿದ್ದಾರೆ.
ಓಕೆ.
ಹಾಗಾಗಿ ನಾವು ಅದರಲ್ಲಿ ಅವರು ಶ್ರೀನಿವಾಸ್ ಭಟ್ ಅಂತ ಮಾಸ್ಟರ್, ಅವರು ಟೀಚರ್.
ತಂದೆ ಹೆಸರು ಸರ್? ಓಕೆ.
ಹೌದು, ತಂದೆ ಮಾಸ್ಟ್ರು, ತಾಯಿ ಟೀಚರ್, ಇಬ್ರು ಸಹ.
ಹಾ, ಸರ್ ಮಾಸ್ಟರ್.
ಅವರು ಮೂಡಬಿದ್ರೆ ಹತ್ರ ನಿಡ್ಡೋಡಿ ಅಲ್ಲಿ ಮಾಸ್ಟರ್.
ಓಕೆ, ನಿಡ್ಡೋಡಿ.
ಹೌದು, ಅವರೇ ಇದು.
ಓಕೆ, ಮುಂಚೆಂದ ಸಹ ಚಕ್ರ ಹೆಸರಲ್ಲಿ ರನ್ ಆಗ್ತಿತ್ತಾ ನಿಮ್ಮ ತಂದೆ ಶ್ರೀಚಕ್ರ?
ಹೌದು ಹೌದು, ಶ್ರೀಚಕ್ರ. ತಂದೆಯವರು ಶ್ರೀಚಕ್ರ ಅಂತ. ಹೌದು.
ಸರ್, ಮುಖ್ಯವಾಗಿ ಶ್ರೀಚಕ್ರ ಅಂತ ಒಂದು ಹೇಗೆ ಇಟ್ರಿ ಸರ್ ನೀವು ಅದ ಹೆಸರು?
ಶ್ರೀಚಕ್ರ ಅಂತ ಇಡ್ಲಿಕ್ಕೆ ಕಾರಣ ನಮ್ಮ ತಂದೆಯವರು ಮತ್ತೆ ನನ್ನ ಮಾವ, ಅವ್ರು ಪೆರಣಂಕಿಲದವರು Krishnamurthy Bhat ಅಂತ, ಅವರು ಒಟ್ಟಾಗಿ ಮಾಡಿದ್ದು.
Okay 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 okay
ಆವಾಗ ಶ್ರೀಚಕ್ರ ಅವರು ನಮ್ಮ ಪುರೋಹಿತದ ಅಸ್ಟ್ರಾಲಜರ್ ಅವರು, ಹಾಗೆ ಅವರು ಶ್ರೀಚಕ್ರ ಇದು ಏನೋ ಬಂದಿದೆ, ಹಾಗೆ ಅವರಿಂದಾಗಿ ಶ್ರೀಚಕ್ರ ಅಂತೇಳಿ ಇದಾಗಿದೆ.
okay okay okay
ಮೂಲ ಕಾರಣ ಕೃಷ್ಣಮೂರ್ತಿ ಭಟ್ ಅಂತ.
okay, ಹಾಗೆ.
ಹೌದು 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 ಹೌದು
ಸರ್, ಇದು ಬ್ರ್ಯಾಂಡ್ ನ್ಯೂ ಆದಂತ ಬಸ್, ನಿನ್ನೆಷ್ಟೇ ಬಂದದಷ್ಟೇ.
ಹೌದು.
ಸರ್, ಎಲ್ಲಿ ಇದು ರೆಡಿ ಆಗಿತ್ತು ಸರ್ ಗಾಡಿ?
ಇದು ಕರೂರಲ್ಲಿ PT coach ಅಂತ, ಮಂಗಳೂರಲ್ಲಿ ದುರ್ಗಾ ಮೋಟಾರ್ಸ್ನವರಿಂದ ಚೇಸಿಸ್ ತಗೊಂಡದ್ದು.
ಓಕೆ ಓಕೆ
ಚೇಸಿ ತಗೊಂಡು ಕರೂರಲ್ಲಿ PT ಕೋಚ್ನವರಲ್ಲಿ ಮಾಡಿದ್ದು.
ಓಕೆ,
ನಮ್ದು ಎರಡೂ ಇದೆ, ಶಕ್ತಿ ಕೋಚ್ ಮತ್ತೆ PT coach ಇಬ್ಬರು ಸಹ, ಎರಡರಲ್ಲಿ ಸಹ ಇದೆ.
ಎರಡು
ಅವರು ಮತ್ತೆ ಇವರು ಇಬ್ಬರು ಸಹ ಒಳ್ಳೆ ಇದು ಮಾಡ್ತಾರೆ, ಕೋಆಪರೇಟ್ ಮಾಡ್ತಾರೆ. ಹಾಗೆ
ಹೆಚ್ಚಾಗಿ ಹೇಳ್ತಾ ಇದ್ರು ನಮ್ಮ ಸಾಹುಕಾರರು PT ಕೋಚಲ್ಲೇ ಜಾಸ್ತಿ ಬಾಡಿ ಬಿಲ್ಡ್ ಮಾಡ್ತಾರೆ, ಚೆನ್ನಾಗಿದೆ PT coach. ಮುಂಚೆಲ್ಲ ತುಂಬಾನೇ ಹೆಸರು ಮಾಡಿದಂತ ಕಂಪನಿ PT coach, ಇವಾಗ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಬರ್ತಾ ಇದೆ.
company ಹೌದು
ಆದ್ರೂ ಸಹ ನಮ್ಮ ಸಾಹುಕಾರರು ಅಲ್ಲೇ ಮಾಡ್ತಾ ಇದ್ದಾರೆ ಮುಂಚೆಯಿಂದ ಸಹ ಅಂತ ಹೇಳ್ತಾ ಇದ್ರು ಸರ್.
ಕಡಿಮೆ ಆಗಿದೆ ಈಗ.
ಅಲ್ಲಿದ್ದು ಹೇಳುದಾದ್ರೆ ಹೇಗೆ ಸರ್ PT coach ಬಗ್ಗೆ ಹೇಗೆ ಸರ್?
ಅಲ್ಲ, PT coach ಬಗ್ಗೆ ಅಂತ ಹೇಳಲಿಕ್ಕೆ ನಮ್ಗೆ ಅವರು ಇಬ್ರು ಸಹ ಶಕ್ತಿ ಕೋಚ್ ಮತ್ತೆ PT coach ಎರಡು ಒಂದೇ.
okay ಓಕೆ,
ಹಾಗಾಗಿ ಎರಡು ಒಂದೇ. ಮೊದಲು PT coach ಒಳ್ಳೆ ಇದಿತ್ತು, ಬಟ್ ಈಗ ಹೆಸರು ಮಾತ್ರ ಅಷ್ಟೇನು ಇದಿಲ್ಲ.
ಒಳ್ಳೆ. ಓಕೆ, ಅಷ್ಟು. ಓಕೆ
PT coach ಅಂತ ಹೇಳುವಂಥದ್ದು ತುಂಬಾ ಸ್ಟ್ರಾಂಗ್, ಡ್ಯೂರೇಬಲ್ ಆಗಿ ಒಳ್ಳೆ ಅಂತ ಹೇಳಿ ಅವರದ್ದು ಹೆಸರೇ ಅಷ್ಟು ಇದು.
ಓಕೆ ಓಕೆ,
ಬಟ್ ಈಗ ಏನಿಲ್ಲ, ಅಂಥದ್ದೇನಿಲ್ಲ.
ಓಕೆ,
ಒಟ್ಟು ಮೊದಲಿಂದ ಹೋಗ್ತಾ ಉಂಟು ಅಂತೇಳಿ ನಾವು ಹೋಗ್ತಾ ಇದ್ದೇವೆ ಅಷ್ಟೇ. ಶಕ್ತಿ ಕೋಚ್ ಕೂಡ ಹಾಗೆ ರೇಟ್ ನಲ್ಲಿ ಸ್ವಲ್ಪ ನಮ್ಗೆ PT ಕೋಚ್ನವರು ಮೊದಲಿನಿಂದ ಬರ್ತಾರೆ ಅಂತ ಹೇಳ್ಕೊಂಡು ಸ್ವಲ್ಪ ಇದು ಮಾಡ್ತಾರೆ.
ಆ ಥರ. ಹಾಂ ಹಾಂ
ಶಕ್ತಿ ಕೋಚ್ನವರು ಹಾಗಲ್ಲ, ರೇಟ್ ಇಷ್ಟು ರೇಟ್, ನೀವು ಬೇಕಾದ್ರೆ ಬನ್ನಿ ಹಾಗೆ ಅವರದ್ದು ಸ್ವಲ್ಪ.
ಓಕೆ, ಹಾಂ ಓಕೆ, ಆ ಥರ ಸ್ವಲ್ಪ ರೀಸನೇಬಲ್.
ಇವರು ಸ್ವಲ್ಪ ನಮ್ಗೆ ಇಲ್ಲ ನಮ್ಮ ರೀಸನಬಲ್ ಮಾಡ್ತಾರೆ, ಬೇರೆಯವರಿಗಿಂತ ಸ್ವಲ್ಪ ಕಡಿಮೆ ಮಾಡಿಯೇ ಮಾಡ್ತಾರೆ.
ಹಾಂ
ಹಾಗಾಗಿ ಅಷ್ಟೇ.
ಸರ್, ಸಾಧಾರಣ ಒಂದು ಎಷ್ಟು ವೇರಿಯೇಷನ್ ಆಗ್ತದೆ ಸರ್ PT ಕೋಚಿಗೆ ಮತ್ತೆ ಇದಕ್ಕೆ ಸಾಧಾರಣ?
ಎಲ್ಲಿಗೆ PT coach ಮತ್ತೆ ಅಲ್ಲಿಗೆ ಸಾಧಾರಣ ಒಂದು 50,000 ಡಿಫರೆನ್ಸ್ ಬರ್ತದೆ.
50,000.
PT ಕಮ್ಮಿ ಆಕ್ಚುಲಿ, ಶಕ್ತಿಗಿಂತ PT ಜಾಸ್ತಿ.
ಓಕೆ ಓಕೆ,
ಈಗ ಅಂದ್ರೆ ಇವರಿಗೆ ಕಮ್ಮಿ, ಯಾರು ಹೋಗುದಿಲ್ಲ. ಇವರ PT ಕೋಚ್ಗೆ ತುಂಬಾ ಕಡಿಮೆ ಜನ ಹೋಗುದು.
ತುಂಬಾ ಕಡಿಮೆ ಹೋಗುದು.
ಹೌದೌದೌದು.
ಸ್ವಲ್ಪ ಸ್ಟ್ರಾಂಗ್ ಬಾಡಿ ಹೇಳ್ತಾರೆ, ಸ್ವಲ್ಪ ಮೈಲೇಜ್ ಎಲ್ಲ ಡ್ರಾಪ್ ಆಗ್ತದೆ ಅಂತೆಲ್ಲ.
ಇಲ್ಲ ಇಲ್ಲ, ಅದೆಲ್ಲ ಸೇಮೆ.
ಓಕೆ
ಮೈಲೇಜ್ ಮತ್ತೆ strong quality wise PT ಅವರು ಒಳ್ಳೇದು.
ಓಕೆ,
ಮೈಲೇಜ್ಗೆಲ್ಲ ಏನಷ್ಟು ಇದಿಲ್ಲ, ಎಲ್ಲ ಒಂದೇ ಲೆಕ್ಕ. ಆದ್ರೂ ಕೆಲವರು ಶಕ್ತಿಯನ್ನೇ ಅಂದ್ರೆ ದೊಡ್ಡ ದೊಡ್ಡ ಕಂಪನಿಯವರೆಲ್ಲ ಶಕ್ತಿ, ಹೌದು, ದುರ್ಗಾಂಬ, APM ಅವರೆಲ್ಲ ಶಕ್ತಿ ಮೊದಲಿನಿಂದ ಕೂಡ ಶಕ್ತಿಯಲ್ಲಿ.
ಶಕ್ತಿಯಲ್ಲೇ ಇದು ಮಾಡ್ತಾರೆ. okay, ಶಕ್ತಿಯಲ್ಲಿ.
ಹೌದು.
ಸರ್, ಎಷ್ಟು ಟೈಮಲ್ಲಿ ಸಿಕ್ಕಿತ್ತು ನಿಮಗೆ ಗಾಡಿ ಇದೊಂದು?
ಆಕ್ಚುಲಿ ಇದು ನಮ್ಗೆ ಬೇಗ ಸಿಕ್ಕಿತ್ತು, 1.5 ತಿಂಗಳು ಬೇಕು ಅಂತ ಹೇಳಿದ್ದಾರೆ.
ಓಕೆ
ಆಗಸ್ಟ್ ಇದರಲ್ಲಿ 10ಕ್ಕೆ ಚೆಸ್ ಕಳಿಸಿತ್ತು, 10 12ಕ್ಕೆ ಹೋಗಿದೆ.
ಓಕೆ
ಮೊನ್ನೆ 12ಕ್ಕೆ ರಜೆ ಬಂದಿದೆ ಅಷ್ಟೇ, ಇಲ್ಲಾಂದ್ರೆ 12 13ಕ್ಕೆ ರೆಡಿ ಆಗಿದೆ ಗಾಡಿ.
ಓಕೆ, ಬೇಗ ಮಾಡಿ ಕೊಟ್ಟಿದ್ದಾರೆ.
ಆಲ್ಮೋಸ್ಟ್ ಒಂದು ತಿಂಗಳಲ್ಲಿ ಮಾಡಿಕೊಟ್ಟಿದ್ದಾರೆ. ಒಂದು ತಿಂಗಳಲ್ಲಿ ಮಾಡಿದ್ದಾರೆ.
ಸರ್, ಪ್ರೈಸ್ ಒಂದು ಎಷ್ಟಾಗುತ್ತೆ ಸರ್ ಟೋಟಲ್?
ಪ್ರೈಸ್ ಚೇಸಿಗೆ ಒಂದು 18.5, ಬಾಡಿಗೆ ಒಂದು 10.
ಹಾಂ ಹಾಂ, ಬಾಡಿಗೆ 10.
ಒಟ್ಟು 10 ಲಕ್ಷ. ಇದಕ್ಕೊಂದು ಸ್ವಲ್ಪ ಜಾಸ್ತಿ ಆಯ್ತು, ಇದು ಒಂದು ಎಕ್ಸ್ಟ್ರಾ ಅದು ಇದೆಲ್ಲ ಹಾಕ್ಲಿಕ್ಕೆ ಹೊಳ್ಕೊಂಡು ಅಂತ ತಿಳ್ಕೊಂಡು ನಾರ್ಮಲ್ಲಿ 10 ಲಕ್ಷ.
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ. ಓಕೆ. ಹಾಂ
ನಮ್ಗೊಂಚೂರು ಅದೇ ಆಡಿಯೋ ಸಿಸ್ಟಮ್ ಎಲ್ಲ ಬೇರೆ ಬೇರೆ ಅವ್ರದ್ದು ಎಂತ ಅಂತ ಹೇಳಿದ್ರೆ ಚೆಸ್ ಬಾಡಿ ಇಷ್ಟು ರೇಟ್ ಅಂತ, ಮತ್ತೆ ಅವರು ಅದು ಎಕ್ಸ್ಟ್ರಾ ಇದು ಎಕ್ಸ್ಟ್ರಾ ಮ್ಯೂಸಿಕ್ ಸಿಸ್ಟಮ್ ಎಕ್ಸ್ಟ್ರಾ.
ಹಾಂ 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 ಇದು ಎಕ್ಸ್ಟ್ರಾ ಅಂದ್ರೆ ನಮ್ಗೆ ಚಂದ ಕಾಣಿಸ್ಲಿಕ್ಕೆ ಬೇಕಾದ್ರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ನಾವು ಮಾಡ್ತೇವೆ.
ಹೌದು, ಅಲ್ಲ ಇಲ್ದಿದ್ರು ಕೂಡ ಮ್ಯೂಸಿಕ್ ಸಿಸ್ಟಮ್ ಅವ್ರದ್ದು ಎಕ್ಸ್ಟ್ರಾ, ಅದು ಎಕ್ಸ್ಟ್ರಾ, ಎಲ್ಲವೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಆಗಿ 1050 ವರೆಗೆ ಆಯ್ತು.
ಹಾ, ಎಕ್ಸ್ಟ್ರಾ. ಹ್ಮ್. 1050, 1050,
10 ಇದಕ್ಕೆ ಈ ಗಾಡಿಗೆ 1050. ಅಲ್ಲಿ ಕರೂರಲ್ಲಿ 1050 ಆಗಿದೆ.
sir.
ಮತ್ತೆ ಚೆಸ್ಸಿಗೆ 1850, ಅಂದ್ರೆ ಸಾಧಾರಣ 29 ಆಯ್ತು.
29.
ಇನ್ನು ಇಲ್ಲಿ ಇನ್ಶೂರೆನ್ಸ್ ಟ್ಯಾಕ್ಸ್ ಅದು ಇದು ಅಂತ ಹೇಳ್ಕೊಂಡು ಒಂದು 30.5 ಆಗತ್ತೆ. 3.5 ಲಕ್ಷ.
ಅಂದ್ರೆ ಅದು ಟ್ಯಾಕ್ಸ್ ಅಂದ್ರೆ ನಿಮ್ಗೆ ಅದು ಲೈಫ್ ಟ್ಯಾಕ್ಸ್ ಅಥವಾ 3 ಮಂತ್ಸಿಗೆ ಒಮ್ಮೆ?
ಇಲ್ಲ ಇಲ್ಲ, 3 months, 3 months, quarterly 3 months, 40,000 nearly ಬರ್ತದೆ ಅದು ಸೀಟ್ ಲೆಕ್ಕ.
ಹಾ ಹಾ, 3. ಓಕೆ ಸರ್, ಮತ್ತೊಂದು ಏನಂತ ಹೇಳಿದ್ರೆ ಹೆಚ್ಚಾಗಿ ಇವಾಗ ಸಣ್ಣ ಗಾಡಿಯೇ ಬರ್ತಾ ಇದೆ, ದೊಡ್ಡ ಗಾಡಿಯನ್ನು ಅಷ್ಟು ಇದು ಮಾಡ್ತಾ ಇಲ್ಲ ಓನರ್ಸ್ನವರು. ನಿಮ್ಮದೊಂದು ಅನುಭವ ಹೇಗೆ ಸರ್? ಯಾಕೆ ಸರ್ ಆದಷ್ಟು ಸಣ್ಣ ಗಾಡಿ ಹಾಕ್ತಾ ಇದ್ದಾರೆ?
ಸಣ್ಣ ಗಾಡಿ ಅಂತ ಹೇಳಿದ್ರೆ ಡೀಸೆಲ್ ಮೈಲೇಜ್ ಸಣ್ಣ ಗಾಡಿಯಲ್ಲಿ ಇದೆ ಅಂತ.
ಓಕೆ
ಈಗ ಏನಾಗಿದೆ ಅಂತ ಹೇಳಿದ್ರೆ ಈ KSRTC ಅವರ ಶಕ್ತಿ ಯೋಜನೆಯಿಂದಾಗಿ, ಆಮೇಲೆ ಹಾಗಾಗಿ ಅದೊಂದು ಪ್ರಾಬ್ಲಮ್. ಮತ್ತೆ ಎಲ್ಲರ ಹತ್ರ ಕೊರೋನಾ ಟೈಮಲ್ಲಿ ಬಸ್ ಫೀಲ್ಡ್ ಒಳ್ಳೇದಿತ್ತು, ಕೊರೋನಾ ನಂತರ ಬಸ್ ಫೀಲ್ಡ್ ಹೋಗಿದೆ.
ಓಕೆ
ಆಕ್ಚುಲಿ ಈಗ ಹೊಸ ಗಾಡಿ ಬಸ್ ಹೋಗಿದೆ ಅಂತ ಹೇಳಿದ್ರೆ ಹೊಸ ಗಾಡಿ ತರ್ತೀರಿ ಅಂತ ಕ್ವಶನ್ ಮಾಡಿದ್ರೆ ಏನ್ ಮಾಡುದು?
ಓಕೆ
ಪಬ್ಲಿಕ್ಕಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡ್ಬೇಕು ಅಂತ ಹೇಳ್ಕೊಂಡು ಒಂದು 4-5 ವರ್ಷ ಆದ ಕೂಡಲೇ ಚೇಂಜ್ ಮಾಡ್ಬೇಕಾಗ್ತದೆ.
ಓಕೆ. ಹೌದು, ಮಾಡ್ಲೇಬೇಕು.
ಮಂಗಳೂರು ಲೈನ್ ಅಲ್ಲಿ ಒಂಚೂರು 4 ವರ್ಷ ಆದ ಕೂಡಲೇ ಗಾಡಿ ಚೇಂಜ್ ಆಗ್ಬೇಕಾಗತ್ತೆ, ಅದಕ್ಕೋಸ್ಕರ ತರುವುದು.
ಹೌದು ಹೌದು ಹೌದು. ಓಕೆ.
ಬಟ್ ಕೊರೋನಾ ಆದ ನಂತರ ಎಲ್ಲರ ಹತ್ರ ವೆಹಿಕಲ್ ಬಂದು ನಮ್ಗೆ ಅದು ಶಕ್ತಿ ಯೋಜನೆಯಿಂದ KSRTC free ಅಲ್ಲದಿದ್ರೆ KSRTC ಇಲ್ಲಿ ಲೈಕ್ ಮಾಡುದಿಲ್ಲ, ಇದಾಗ್ತಿತ್ತು.
ಹೌದು
ಈಗ ಏನಾಗಿದೆ, ಎಲ್ಲ KSRTCಗೆ ಇದಾಗಿ ತುಂಬಾ ಎಫೆಕ್ಟ್ ಆಗಿದೆ.
ಹೌದು.
ಸೊ ಏನಾದ್ರೂ ಸ್ವಲ್ಪ ಉಳಿತದಲ್ಲ ಅಂತ ಹೇಳಿ ಇದರಲ್ಲಿ ಡೀಸೆಲ್ ನಲ್ಲಿ ಉಳಿದ್ರು ಕೂಡ ಟೈರ್ ಅದರ್ ಮೇಂಟೆನೆನ್ಸ್ ನಲ್ಲಿ ಹೋಗತ್ತೆ.
ಹಾಂ. ಓಕೆ ಓಕೆ.
ಬಟ್ ಏನೋ ಮಾಡುದು, ಡೀಸೆಲ್ ನಲ್ಲಿ ಏನಾದ್ರು ಸ್ವಲ್ಪ ಉಳಿತದೆ ಅಂತ ಹೇಳ್ಕೊಂಡು ಸಣ್ಣ ಗಾಡಿ ಹಾಕೋದು.
ಉಳಿತದೆ. ಓಕೆ
ಮತ್ತೆ ಕೆಲವು ಪ್ಯಾಸೆಂಜರ್ಗೆ ಸಹ ಇದು ಕಂಫರ್ಟೇಬಲ್.
ಓಕೆ.
ದೊಡ್ಡ ಗಾಡಿ ಹೈಟ್ ಹತ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗತ್ತೆ ಅದು ಇದು.
ಹೌದೌದು, ಕಷ್ಟ ಸ್ವಲ್ಪ ಏಜ್ ಆದವರಿಗೆ. ಹೌದು
ಮತ್ತೆ ಇದು ಸ್ಮೂತ್ ಕಾರ್ನಾಗಿ ಇರ್ತದಲ್ಲ, ಹಾಗಾಗಿ ಕೆಲವರು ಸಣ್ಣ ಗಾಡಿ ಇದಾಗತ್ತೆ.
ಹೌದು. ಓಕೆ.
ದೊಡ್ಡ ಗಾಡಿಗೆ ಸ್ವಲ್ಪ ಇದು ಜಾಸ್ತಿ ಆಗತ್ತಲ್ಲ.
ಎಕ್ಸ್ಪೆನ್ಸ್ ಸ್ವಲ್ಪ ಜಾಸ್ತಿ.
ಹೌದೌದು, ಸ್ವಲ್ಪ ಜಾಸ್ತಿ ಇದೆ ಖರ್ಚು, ಡೈಲಿ ಖರ್ಚು ಜಾಸ್ತಿ ಆಗತ್ತೆ.
ಓಕೆ. ಡೈಲಿ ಖರ್ಚಿಗೆ ಜಾಸ್ತಿ ಆದ ಅದಕ್ಕೋಸ್ಕರ ಸಣ್ಣ ಗಾಡಿಯನ್ನು.
ಹೌದು, KSRTC ಅವರು ಕೂಡ ಹಾಗೆ, ಬೇರೆ ಕಡೆ ಬಸ್ ಇಲ್ಲದೆ ಇರುವ ಕಡೆ ಅಲ್ಲಿ ಅವ್ರದ್ದೇ ಅರ್ಧ ಇದಾಗಿ ಮೊನೊಪೊಲಿ ಅವರ ರೂಟಲ್ಲಿ ಏನಿಲ್ಲ, ಅವರು ಇಲ್ಲಿ ನಮ್ಮ ಬಸ್ ಇದ್ದಲ್ಲಿ ಬಂದು ಉಪದ್ರ ಕೊಡುದು ಅಷ್ಟೇ.
ಹ್ಮ್. ಓಕೆ ಓಕೆ.
ಕೆಲವು ಕಡೆ ಬಸ್ ಇಲ್ಲ ಅಂತೇಳಿ ಎಷ್ಟು ಜನ ಕಾಯ್ತಾ ಇದ್ದಾರೆ, ಅವರ ರೂಟಲ್ಲಿ ಪ್ರೈವೇಟ್ ಕೊಡುದಿಲ್ಲ, ಪ್ರೈವೇಟ್ಗೆ ಹೋಗ್ಲಿಕ್ಕೆ ಬಿಡುದಿಲ್ಲ.
ಅಲ್ಲಿಗೆ ಹಾಕಲ್ಲ, ಕೊಡುದಿಲ್ಲ. ಓಕೆ.
ಅವರು ಎಲ್ಲಿ ಹೋಗ್ಬೋದು, ಅವ್ರು ಬಂದು ಉಪದ್ರ ಮಾಡುದು ಇಷ್ಟೇ, ಅದೇನ್ ಮಾಡುದು ಅದಕ್ಕೆ.
ಹೌದು ಹೌದು. ನಿಜವಾಗ್ಲೂ ಸರ್, ನಿಮ್ಮಂತ ಒಂದು ಮಾಲೀಕರಿಗೆ ಹ್ಯಾಂಡ್ಸ್ ಆಫ್ ಅಂತಲೇ ಹೇಳ್ಬೇಕು. ಯಾಕೆ ಹೇಳಿದ್ರೆ ಇಂಥದ್ದು ಟೈಮಲ್ಲಿ ಸಹ ನೀವು ರನ್ ಮಾಡ್ತೀರಲ್ಲ, ನಿಜವಾಗ್ಲೂ ಗ್ರೇಟ್ ಅದು.
ಹೌದು ಹೌದು
ಹಾಗೆ ಸಹ ನಿಮ್ಗೆ ಒಳ್ಳೆ ಸಪೋರ್ಟ್ ಸಹ ಕೊಡ್ತಾರೆ ಪ್ಯಾಸೆಂಜರ್ಸ್ನವರು.
ಹೌದು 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 ಪ್ಯಾಸೆಂಜರ್ ಕೊಡ್ತಾರಪ್ಪ,
ಆದಷ್ಟು ನಮ್ಮ ಸರ್ವಿಸ್ ಬಸ್ಸಿಗೆ ಬರ್ತಾರೆ, ತುಂಬಾ ಜನ ಬರ್ತಾರೆ.
ಬರ್ತಾರೆ, ತುಂಬಾ ಜನ ತುಂಬಾ ಜನ ಬರ್ತಾರೆ.
ಹಾಗೆ ಹಾಗೆ ತುಂಬಾನೇ ಖುಷಿಯ ವಿಚಾರ ಅಲ್ವಾ?
ಹೌದು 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 ಅದು ಇದ್ರು ಕೂಡ ತುಂಬಾ ಜನ ಇದು ಮಾಡ್ತಾರೆ.
ಹೌದು, ಆ ತರ.
ಹಾಗಾಗಿ ಹೌದು, ಇಲ್ಲಿ ನಡೀತಾ ಉಂಟು ಪಬ್ಲಿಕ್ನವರ ಸಪೋರ್ಟ್ ನಿಂದಾಗಿ ಇಲ್ಲಿ ನಡೀತದೆ.
ಓಕೆ ಓಕೆ,
ಇಲ್ಲದಿದ್ರೆ ಇಷ್ಟೊತ್ತಿಗೆ ಇದಾಗಿ ಹೋಗ್ತಿತ್ತು ಪಬ್ಲಿಕ್ನವರು.
ನಿಜವಾಗ್ಲು ನಿಜವಾಗ್ಲು. ಮತ್ತೊಂದು ಏನಂತ ಹೇಳಿದ್ರೆ, ಉಡುಪಿ ಮಂಗಳೂರಲ್ಲಿ ತುಂಬಾನೇ ನಮ್ಮ ಸರ್ವಿಸ್ ಬಸ್ ಅನ್ನು ತುಂಬಾ ಜನ ನಂಬ್ಕೊಳ್ತಾರೆ ಅಲ್ವಾ?
ಹೌದೌದೌದು, ಲೈಕ್ ಮಾಡ್ತಾರೆ. ಹೌದು ಹೌದು.
ತುಂಬಾ ಜನ ಲೈಕ್ ಮಾಡ್ತಾರೆ. ಸರ್, ಇದು ಟೈಮಿಂಗ್ಸ್ ಹೇಗೆ ಸರ್? ಉಡುಪಿಯಿಂದ ಎಷ್ಟು ಗಂಟೆಗೆ ಹೊರಡ್ತದೆ?
ಇದು ಉಡುಪಿಯಿಂದ ಬೆಳಿಗ್ಗೆ 6:50, 6:50ಕ್ಕೆ ಹೋಗುತ್ತೆ.
ಓಕೆ ಓಕೆ
ಬೆಳಿಗ್ಗೆ 6:50, 7, 7:05 ಮೂರು ಗಾಡಿ ಒಟ್ಟಿಗೆ ಹೋಗುದು. ಅಂದ್ರೆ ಮಿಡ್ಲಲ್ಲಿ ಒಂದು ಎರಡು ಬೇರೆ ಇದೆ.
ಓಕೆ.
ಫಸ್ಟ್ ಟ್ರಿಪ್ ಬೆಳಿಗ್ಗೆ 6:50ಕ್ಕೆ ಇದು ಸ್ಟಾರ್ಟ್ ಆಗುತ್ತೆ.
ಸರ್, ಎಲ್ಲಿ ಹಾಲ್ಟ್ ಆಗ್ತದೆ ಗಾಡಿ?
ಮಣಿಪಾಲದಲ್ಲಿ, ಮಣಿಪಾಲ್ ಪೆಟ್ರೋಲ್ ಪಂಪ್ ಹತ್ರ ಅಲ್ಲೇ ಮೂರು ಗಾಡಿ ಕೂಡ ಅಲ್ಲೇ ಹಾಲ್ಟ್ ಆಗ್ತದೆ.
ಮಣಿಪಾಲದಲ್ಲಿ ಹಾಲ್ಟ್, ಅಲ್ಲಿ ಹಾಲ್ಟ್ ಆಗ್ತದೆ. ಎಷ್ಟು ಟ್ರಿಪ್ ಆಗ್ತದೆ ಸರ್ ಡೈಲಿ?
ಡೈಲಿ ಮೂರು, ಒಂದು ಬಸ್ಸು ಆರು ಟ್ರಿಪ್, ಅಂದ್ರೆ ಮೂರು ಸಿಂಗಲ್ ಹೋಗ್ಲಿಕ್ಕೆ, ಮೂರು ಬರ್ಲಿಕ್ಕೆ, ಒಟ್ಟಿಗೆ ಆರು ಸಿಂಗಲ್ ಆಗ್ತದೆ ಒಂದು.
ಹಾ, ಹೋಗ್ಲಿ. ಹಾ, ಮತ್ತೆ ಓಕೆ
ಆಕ್ಚುಲಿ ನಾಲ್ಕು ಟ್ರಿಪ್ ಇದೆ, ಮತ್ತೊಂದು ನೈಟ್ ಹೋಗಿ ಬರ್ಲಿಕ್ಕಿದೆ.
ಓಕೆ.
ಅದು ಈಗ ಕೊರೋನಾ ನಂತರ ತುಂಬಾ ಇದಾಗಿದೆ, ಹಾಗೆ ಮೂರೇ ಟ್ರಿಪ್ ಹೋಗ್ತಾ ಉಂಟು.
ಹಾ, ಓಕೆ
ನೈಟ್ ಮಂಗಳೂರಲ್ಲಿ ನೈಟ್ 9:45ಗೆ ಬಿಡ್ಲಿಕ್ಕೆ, ಉಡುಪಿ ಬರುವಾಗ 11 ಗಂಟೆ.
ಓಕೆ.
ಡ್ರೈವರ್ ಕಂಡಕ್ಟರ್ ಅವರಿಗೆ ಸಹ ತುಂಬಾ ಹೆವಿ ಆಗತ್ತೆ, ಅಷ್ಟಾಗತ್ತೆ.
ಹೌದು, ತುಂಬಾ ಕಷ್ಟ ಆಗ್ತದೆ.
ಹಾಗೆ ಅದಕ್ಕೋಸ್ಕರ ಮೂರು ಟ್ರಿಪ್ ಮಾಡ್ತಾ ಉಂಟು.
ಓಕೆ ಸರ್, ಏನಾದ್ರು ಪ್ಲಾನಿಂಗ್ ಇದೆಯಾ ನೈಟ್ ಸರ್ವಿಸ್ ಏನಾದ್ರು ಸ್ಟಾರ್ಟ್ ಮಾಡೋದು, ಏನಾದ್ರು ಚಕ್ರ ಒಂದು ನಿಮ್ದು ಎಕ್ಸ್ಪ್ರೆಸ್ ಅಲ್ಲಿ
ಇನ್ನು ನೋಡ್ಬೇಕು ಮುಂದೆ ಹೇಗೆ. ಇಲ್ಲ ಇಲ್ಲ, ನೈಟ್ ಸರ್ವಿಸ್ ಇಲ್ಲಪ್ಪ, ಅಷ್ಟೇ ಇದ್ದದನ್ನೊಂದು ನೈಟ್ ಸರ್ವಿಸ್ ಬಗ್ಗೆ ಯೋಚನೆ ಮಾಡಲಿಲ್ಲ.
ಯೋಚನೆ?
ಟೂರಿಸ್ಟ್ ಕೂಡ ಮಾಡಿ ಮಾಡಿ ಹೇಳ್ತಾ ಇದ್ದಾರೆ, ಆದ್ರೆ ಟೂರಿಸ್ಟ್ ಸಹ ಅಷ್ಟೇನು ಇಲ್ಲ.
ಓಕೆ, ಅದಕ್ಕೆ ಇಲ್ಲ, <laughs> ನೆಕ್ಸ್ಟ್ ಪ್ಲಾನಿಂಗ್ ಇಲ್ಲ.
ಹೌದು, ಹೌದೌದು, ಇಲ್ಲ ಇಲ್ಲ. ಹಾಗೆ.
ಸರ್, ಮತ್ತೊಂದು ಏನಂತ ಹೇಳಿದ್ರೆ, ನಿಮ್ಮ ಪ್ರತಿ ಒಂದು ಬಸ್ಸಲ್ಲಿ CCT ಇದೆ.
ಹೌದು
ಸರ್, CCT ಇಂದ ಒಳ್ಳೆ ಯೂಸ್ ಇದೆ, ಅಂದ್ರೆ ಸ್ವಲ್ಪ ಟಿಕೆಟ್ ಅಲ್ಲಿ ಕಡಿಮೆ ಆಗ್ತದೆ.
ಹೌದು ಹೌದು ಹೌದೌದು, ನಮ್ಮದು CCT ಇದೆ, ಎಲ್ಲ ಗಾಡಿ ಕೂಡ CCT ಇದಾಗಿದೆ, ಸ್ಟಿಕ್ಕರ್ ಹಾಕ್ಬೇಕಷ್ಟೇ ಬಂದದ್ದಷ್ಟೆಲ್ಲ.
ಈ ಬಸ್ಸಲ್ಲಿ ಸಹ ಇದೆಯಾ? Okay okay
CCT ಇರೋದು ತುಂಬಾ ಜನರಿಗೂ ಕೂಡ ಪ್ಯಾಸೆಂಜರ್ನವರಿಗೆ ಸಹ ಅನುಕೂಲ ಇದೆ.
okay
ಅದು ಅಂದ್ರೆ ಅವರು ಇದೇ ಬಸ್ಸಲ್ಲಿ ಬರಬೇಕು ಅಂತಿಲ್ಲ, CCT ಅಂತ ಇರುವ ಯಾವ ಬಸ್ಸಲ್ಲಿ ಕೂಡ ಹೋಗ್ಬೋದು, ಕಾರ್ಡ್ ಇದ್ರೆ ಸರಿ.
okay okay
ಅದರಿಂದ ತುಂಬಾ ಬೆನಿಫಿಟ್ ಆಗುತ್ತೆ. ಮತ್ತೆ ಏನಂತ ಹೇಳಿದ್ರೆ ಕೆಲವರು ಚೇಂಜ್ ಇರೋದಿಲ್ಲ, ಕಂಡಕ್ಟರ್ನವ್ರ ಹತ್ರ ಚೇಂಜ್ ಇಲ್ಲ, ಅವರು ನಾಳೆ ಕೊಡ್ತೇನೆ ಹೇಳುದು, ಮತ್ತೆ ಇಳಿಯುವಾಗ ಇವರಿಗೂ ನೆನಪಾಗೋದಿಲ್ಲ, ಅದೆಲ್ಲ ಪ್ರಾಬ್ಲಮ್ ಇಲ್ಲ ಈ ಕಾರ್ಡ್ನಿಂದಾಗಿ.
okay okay okay.
ಮತ್ತೆ ಕೆಲವರಿಗೆ ಮಂತ್ಲಿ ಸ್ಯಾಲರಿ ಬರುವಾಗ ಅವ್ರು ರೀಚಾರ್ಜ್ ಮಾಡ್ತಾರೆ, ಅದರಲ್ಲಿ ಇಡೀ ತಿಂಗಳು ಯೂಸ್ ಆಗತ್ತೆ.
ಯೂಸ್ ಆಗ್ತದೆ.
ಹೌದೌದು, ಹಾಗಾಗಿ ತುಂಬಾ ಬೆನಿಫಿಟ್ ಎಲ್ಲ ಪಬ್ಲಿಕ್ ನಾವು ಪ್ಯಾಸೆಂಜರಿಗೆ ಸಹ ತುಂಬಾ ಬೆನಿಫಿಟ್ ಇದೆ.
ಓಕೆ,
ಹಾಗಾಗಿ ಯಾವ ಬಸ್ಸಲ್ಲಿ ಕೂಡ ಬರ್ಬೋದು, ಇದೇ ಬಸ್ಸಲ್ಲಿ ಬರಬೇಕು ಅಂತಿಲ್ಲ, ಗಾಡಿಯಲ್ಲಿ ಸಹ ಹತ್ತಿ ಸ್ಟಿಕ್ಕರ್ ಇದ್ದ ಗಾಡಿಯಲ್ಲಿ ಎಲ್ಲಿ ಸಹ ಯಾವ ಗಾಡಿಯಲ್ಲಿ ಸಹ ಹೋಗ್ಬೋದು.
ಯಾವ ಬಸ್ಸಲ್ಲಿ ಸಹ ಬರ್ಬೋದು ಬರ್ಬೋದು. ಸರ್, ಇವಾಗ ಉಡುಪಿ ಮಂಗಳೂರಿಗೆ ಹೊಸ್ತು ಬಸ್ ಹಾಕುದಾದ್ರೆ ಇವಾಗ ಪರ್ಮಿಟ್ ಸಿಗುದಿಲ್ಲ.
ಹೌದು, ಹಳೆ ಪರ್ಮಿಟ್.
ಇದು ಇವಾಗ ನಿಮ್ದು ಮುಂಚೆದೆ ಪರ್ಮಿಟ್ ಅಲ್ಲಿ, ಹಳೆ ಪರ್ಮಿಟ್ ಅಲ್ಲಿ ಹೊಸ್ತು ಗಾಡಿ ಹಾಕ್ತಾ ಇದ್ದಾರೆ.
ಹೌದೌದು,
ಅದು ಇವಾಗ ಇಷ್ಟು ಬಸ್ ಅಂತ ಲಾಸ್ಟ್ ಉಂಟಾ, ಇಷ್ಟು ಪರ್ಮಿಟ್ ಅಂತ ಆ ತರ ಏನು?
ಇಲ್ಲ ಹಾಗೇನಿಲ್ಲ. ಅಂದ್ರೆ 94ನೇ ಇದರಲ್ಲಿ ಎಲ್ಲ ಇದು ಮಾಡಿದ್ದಾರೆ, ಇನ್ನು ಬೇಡ ತುಂಬಾ ಹಾಗೆಲ್ಲ ಇದಿತ್ತಲ್ಲ, ಆಗ ನೋಟಿಫಿಕೇಶನ್ ಆಗಿ ಬಸ್ ಸ್ಟ್ಯಾಂಡ್ ಹೋಗ್ಲಿಕ್ಕಿಲ್ಲ, ಹಾಗೆಲ್ಲ ಆಗಿ ಕಮ್ಮಿ ಆಗಿತ್ತು.
ಓಕೆ, ಹಾ, ಓಕೆ,
ಅದರ ನಂತರ ಲಾಸ್ಟ್ ಈಗ ಇಲ್ಲ, ಆವಾಗಿನ ಪರ್ಮಿಟ್ಗಳು ಮಾತ್ರ. ಈಗ ಪರ್ಮಿಟ್ ಮಾಡ್ಲಿಕ್ಕೂ ಆಗುದಿಲ್ಲ, ಯಾವುದು ಕೊಡುವುದು ಇಲ್ಲ.
ಕೊಡುವುದು ಸಲ.
ಹೌದೌದು, ಈಗ ಸುಮಾರೆಲ್ಲ ಏರಿಯಾ ಸ್ಕೀಮ್ ಅದು ಇದೆಲ್ಲ ಬಂದು ಈಗ ಪರ್ಮಿಟಿನ ಇದರಲ್ಲಿ ಇಲ್ಲ.
ಓಕೆ.
ಈಗ ಹಳೇದು ಯಾರಾದ್ರೂ ಹೀಗೆ ಕೊಟ್ಟು ಇನ್ನೊಬ್ರು ತಗೊಂಡು ಪರ್ಚೇಸ್ ಮಾಡಿ ಹಾಗೆ.
ಹಾ,
ಇದು ನಮ್ದು ಹಳೇದೇ ಪರ್ಮಿಟ್ ಎಲ್ಲ, ನಾವು ಹಾಗೆ ಮಾಡ್ಬೋದು ಅಷ್ಟೇ.
ಆ ತರ.
ಹೌದು
ಸರ್, ಮತ್ತೊಂದು ಏನಂತ ಹೇಳಿದ್ರೆ, ನಿಮ್ದು ಒಂದು ಭಾರತ್ ಬೆಂಜ್ ಬಸ್ ಇತ್ತು.
ಹೌದು,
ಅದು ಮೋಸ್ಟ್ಲಿ ನಮ್ಮ ಕೋಸ್ಟಲ್ ಲೈನ್ ಇದು ಫಸ್ಟ್ ಅಥವಾ ಸೆಕೆಂಡ್ ಬಸ್, ಎರಡನೇ ಬಸ್.
ಎರಡು ಬಸ್. ಹೌದು,
ಸರ್, ಹೇಗೆ ಸರ್ ನಿಮ್ಗೆ ಅದರ ಬಗ್ಗೆ ಒಂದು ಹೇಗೆ ಧೈರ್ಯ ಬಂತು? ಅಂದ್ರೆ ಅವಾಗೆಲ್ಲ ಅಷ್ಟು ಇರ್ಲಿಲ್ಲ, ಮೂವಿಂಗ್ ಇರ್ಲಿಲ್ಲ ಭಾರತ್ ಬೆಂಜ್.
ಹೌದೌದು ಹೌದು. ಭಾರತ್ ಬೆಂಜ್ ಈ ಟಾಟಾದಲ್ಲಿ ಇದ್ದವರು, ಅಶೋಕ್ ಲೇಲ್ಯಾಂಡ್ನಲ್ಲಿ ಇದ್ದವರು ಒಬ್ರು ಶ್ರೀಧರ್ ಪ್ರಭು ಅಂತ, ಅವ್ರು ಹೇಳಿ ನಾನು ತಗೊಂಡದ್ದು.
ಓಕೆ
ಅವರು ಹೇಳಿದ್ದಾರೆ ಏನಿಲ್ಲ ಪ್ರಾಬ್ಲಮ್ ಅಲ್ಲ ಅಂತ ಹೇಳಿದ್ದಕ್ಕೆ ಇಲ್ಲ ಏನಾಗುದಿಲ್ಲ ಹೇಳಿದ್ರಿಂದ ಆ ಗಾಡಿ ತಗೊಂಡದ್ದು.
ಓಕೆ.
ನಾನು ಮತ್ತೆ ಕಿಶನ್ ಹೆಗಡೆ ಅವರು ಮೂಕಾಂಬಿಕಾ ಎರಡೇ ಕೋಸ್ಟಲ್ ಲೈನಲ್ಲಿ, ಬೇರೆ ಯಾರು ಅದಕ್ಕೆ ಇಂಟ್ರೆಸ್ಟ್ ಮಾಡಲಿಲ್ಲ.
ಹಾ, ಓಕೆ. ಎರಡೆರಡಲ್ಲಿ ಇಲ್ಲ, ಮಾಡ್ಲಿಲ್ಲ.
ಗಾಡಿ ಒಳ್ಳೇದಿದೆ, ಅದರಲ್ಲೇನು ಎರಡು ಮಾತಿಲ್ಲ. ಭಾರತ್ ಬೆಂಜ್ ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ.
ಆದ್ರೆ ಇದೆಲ್ಲ ರೀಸೇಲ್ಗೆ ಇದು ಉಂಟು, ಆದ್ರೆ ಅದಕ್ಕೆ ರೀಸೇಲ್ ಇಲ್ಲ.
ಹಾ, ರೀಸೇಲ್ ಇಲ್ಲ,
ನಾವು ಕೊಡ್ತೇನೆ ಅಂತ ಹೇಳಿದ್ರೆ ಯಾರು ಇದು ಮಾಡುವ ತಗೊಳ್ಳುವರಿಲ್ಲ, ಹೆದರಿಕೆ ಆಗ್ತದೆ.
ತಕೊಳ್ಳುವವರಿಲ್ಲ. ಓಕೆ.
ಇದಕ್ಕೆಲ್ಲ ಹಾಟ್ ಕೇಕ್ ಆಗಿ ಹೋಗ್ತದೆ. ಲಿಂಕ್ಸ್ ಸ್ಮಾರ್ಟ್ ಅಂತ ಹೇಳಿದ್ರೆ ತುಂಬಾ ಆಕ್ಚುಲಿ ಆವಾಗ 18ನೇ ಇಸ್ವಿಯಲ್ಲಿ ರೇಟ್ ಎಷ್ಟು ಬಿದ್ದಿದೆ ಕಾಸ್ಟ್, ಅದೇ ಕಾಸ್ಟ್ಗೆ ಈಗ ಸೇಲ್ ಆಗ್ತದೆ.
ಅಲ್ವಾ? ಓಕೆ. ಓ, ಓಕೆ.
1 ಲಕ್ಷ 2 ಲಕ್ಷ ಡಿಫರೆನ್ಸ್ ಅದರಲ್ಲೇ ಹೋಗ್ತದೆ. ಹಾಗೆ ಅದೆಲ್ಲ ಅಷ್ಟು ಡಿಮಾಂಡ್ ಮೇಲೆ, ಅಂದ್ರೆ BS6 ಆಗ್ಲಿಕ್ಕೆ ಹೋಗಿ ಅದೆಲ್ಲ BS4, ಹಾಗೆ ಅದಕ್ಕೆ ಡಿಮಾಂಡ್ ತುಂಬಾ ಡಿಮಾಂಡ್.
ಓಕೆ. ಹಾ, ತುಂಬಾ ಡಿಮಾಂಡ್.
ಹಾಗೆ ಎಲ್ಲರೂ ಲೇಲ್ಯಾಂಡ್ ಲಿಂಕ್ಸ್ ತಗೊಳ್ತಾರೆ.
ಹೌದು, ಮತ್ತೆ ಸ್ವಲ್ಪ ಎಕ್ಸ್ಪೆನ್ಸ್ ಜಾಸ್ತಿ ಹೇಳ್ತಾರೆ ಅದಕ್ಕೆ, ಸ್ಪೇರಿಗೆ ಎಲ್ಲ ಸ್ವಲ್ಪ.
ಭಾರತ್ ಬೆನ್ಸ್ ಎಕ್ಸ್ಪೆನ್ಸ್ ಜಾಸ್ತಿ ಅಂತ ಹೇಳಿದ್ರೆ ಅದಕ್ಕೆ AMC ಅಂತ ಉಂಟು.
ಓಕೆ
ಫಸ್ಟ್ ಇದ್ದು 4 ಇಯರ್ಸ್ಗೆ AMC ಇತ್ತು.
ಓಕೆ
4 ಇಯರ್ಸ್ಗೆ ಇಯರ್ಲಿ 70,000 ಬರ್ತಿತ್ತು.
ಓಕೆ
ಅದು ತುಂಬಾ ಏನು 70,000 ಇಯರ್ಗೆ ಎಲ್ಲ ಅವರೇ, ಲೈನರ್, ಆಯಿಲ್ ಚೇಂಜ್, ಬ್ರೇಕ್ ಎಲ್ಲ, ಏನು ಬ್ರೇಕ್ ಡೌನ್ ಆದ್ರೂ ಕೂಡ ಅವರೇ, ಏನು ಪ್ರಾಬ್ಲಮ್ ಇಲ್ಲ. ಆ 4 ಇಯರ್ಸ್ ಆದ ನಂತರ ಮಾತ್ರ ಜಾಸ್ತಿ ಮಾಡಿದ್ದಾರೆ. ಈಗ 1.5 ಲಕ್ಷ ಪರ್ ಇದಕ್ಕುಂಟು. 1 year or 1 lakh kilometre ಯಾವುದು ಬೇಗ ಆಗತ್ತೆ ಹಾಗೆ 1.5 ಲಕ್ಷ ಅದಕ್ಕೆ ಬೇಕು.
okay. ಹಾ,
ಏನ್ ನಾವು ಇಲ್ಲ ಹಾಕ್ಲಿಕ್ಕೆ ಅವರೇ ಇದು ಮಾಡ್ತಾರೆ. ಬಟ್ ಬೇರೆ ಸಣ್ಣ ಪುಟ್ಟ ಅದು ಇದು ಅಂತ ಹೇಳ್ಕೊಂಡು ಇದೆ ಬೇರೆ ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿ ಇದೆ, ಬಟ್ ಗಾಡಿ ಒಳ್ಳೇದುಂಟು.
ಜಾಸ್ತಿ ಇದೆ. ಗಾಡಿ ಒಳ್ಳೇದು, ಜಾಸ್ತಿ ಕಾಸ್ಟ್ಲಿ.
ಮೇಂಟೆನೆನ್ಸ್ ಸ್ವಲ್ಪ ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ.
ಇವಾಗ ಹೆಚ್ಚಾಗಿ ಈ ನೈಟ್ ಸರ್ವಿಸ್ ಗಾಡಿ ಎಲ್ಲ ಭಾರತ್ ಬೆಂಜೇ ಬರ್ತಾ ಇದೆ ಆಲ್ಮೋಸ್ಟ್, ತುಂಬಾ ಬಂತು.
ಭಾರತ್ ಹೌದು, ಎಷ್ಟು ಓಡುದಿದ್ರು ಅದು ಒಳ್ಳೆ ಇದಕ್ಕೆ ಡೀಸೆಲ್ ಮೈಲೇಜ್ ಕೂಡ ಒಳ್ಳೇದುಂಟು.
ಒಳ್ಳೇದು. ಹಾ,
ಈಗ ಬಾಂಬೆಗೆಲ್ಲ ಹೋಗುವ ವಿಶಾಲ್ ಅಥವಾ ಆನಂದ್ ಎಲ್ಲ ಇರ್ಬೇಕಂತ ಅವರಿಗೆಲ್ಲ ಲಾಂಗ್ ಅಲ್ಲ, ಒಂದು ಅಲ್ಲಿ ಹೋಗುವಾಗ ಅವರಿಗೆ ಒಂದು 100 ಲೀಟರ್ ಹಾಗೆ ಉಳಿಬೋದೇನ ಕಡೆಗೆ.
ಓಕೆ ಓಕೆ. ಓ, ಅಷ್ಟು ಉಳಿತದೆ.
ಅಂದ್ರೆ 1000 ಕಿಲೋಮೀಟರ್ ವರೆಗೆ ಓಡುದಾದ್ರೆ ಸಾಧಾರಣ ಎಷ್ಟು 1000 ಕಿಲೋಮೀಟರ್ ನಮಗೆ 400 ಕಿಲೋಮೀಟರ್ಗೆ 80 70 ಹೋಗ್ತದೆ.
ಓಕೆ. ಓಕೆ.
70 70 140 200 250 ಹೋಗ್ಬೋದೇನೋ, ಒಂದು 25 50 ಲೀಟರ್ ಉಳಿಬೋದೇನೋ ಹಾಗೆ.
ಹಾ ಹಾ, ಆ ತರ ಸ್ವಲ್ಪ ಎಲ್ಲ ಅಪ್ಡೇಟ್ ಮಾಡಿದ್ದಾರೆ, ಒಳ್ಳೆ ಭಾರತ್ ಬೆಂಜ್ ಎಲ್ಲ.
ಹೌದು, ಒಳ್ಳೆ ಒಳ್ಳೆ ಗಾಡಿ ಒಳ್ಳೇದಿದೆ.
ಗಾಡಿ ಒಳ್ಳೆ.
ಗಾಡಿ ಒಳ್ಳೇದಿದೆ ಹೌದು. ಹೌದು
ಓಕೆ ಸರ್, ಫೈನಲ್ ಆಗಿ ನಮ್ಮ ಒಂದು Madan Manipal ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ನವರಿಗೆ ಒಂದು ಏನಂತ ಹೇಳ್ತೀರಾ? ತುಂಬಾ ಜನ ಲೈಕ್ ಮಾಡ್ತಾರೆ, ಏನಂತ ಮೆಸೇಜಸ್ ಕೊಡ್ತೀರಾ?
ಹೌದೌದೌದು. Madan Manipal ಅವರು ನಮ್ಮ ಬಸ್ಸಿನ ಬಗ್ಗೆ ತುಂಬಾ ಇದು ಮಾಡಿಕೊಂಡು ಎಲ್ಲರ ಡ್ರೈವರ್ ಇರ್ಲಿ, ಕಂಡಕ್ಟರ್ ಇರ್ಲಿ, ಈಗ ಓನರ್ ಸಹ ಮಾತಾಡ್ಸಿದ್ದೀರಿ ಹಾಗಲ್ಲ ಹೇಳಿದ್ದು. ಹಾಗೆ ಎಲ್ಲರ ಹತ್ರ ಇದು ಮಾಡಿ ಎಲ್ಲ ಇದು ಮಾಡಿದ್ರಿಂದ ನಾವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡಿದ್ರಿಂದ ತುಂಬಾ ಇದಾಗತ್ತೆ. ಹಾಗಾಗಿ ಎಲ್ಲರೂ ಲೈಕ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತ ಹೇಳಿ ನಾನು ಇದು ಮಾಡ್ತೇನೆ. ಮತ್ತೆ ತುಂಬಾ thanks ನಿಮ್ಗೂ ಕೂಡ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರನ್ನ ಇದನ್ನ ಇದು ಮಾಡ್ತೀರಲ್ಲ, ಹಾಗಾಗಿ ತುಂಬಾ ನಿಮಗೂ ಕೂಡ thanks ಹೇಳ್ತೇನೆ, ಧನ್ಯವಾದ.
ಖಂಡಿತ.
ಹಾಗೆ ನಿಮ್ಮ ಇದನ್ನ ಎಲ್ಲರೂ ಇದು ಮಾಡ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಯಾಕೆ ಹೇಳಿದ್ರೆ ತುಂಬಾ ಕಷ್ಟ ಇರುತ್ತೆ ಈ ಡ್ರೈವರ್ಸ್ನವ್ರದ್ದಾಗ್ಲಿ, ಪಾಪ ಬೆಳಗ್ಗೆ ಬೇಗ ಏಳ್ಬೇಕು, ಬರ್ತಾರೆ, ರಜೆ ಇರುದಿಲ್ಲ, ಅವರದೊಂದು ಕಷ್ಟ ಸುಖ ಎಲ್ರಿಗೂ ಗೊತ್ತಾಗುತ್ತೆ.
ಹೌದೌದು, ಬರ್ಬೇಕು. ಹೌದೌದೌದು ಹೌದೌದೌದು.
ಈಗ ಡ್ರೈವರ್ನವರು ನನ್ನ ಕಷ್ಟ ಇಷ್ಟಿದೆ ಅಂತ ಅವರೆಲ್ಲ ಹೇಳ್ಕೊಂಡ್ರೆ ನಂಬುದಿಲ್ಲ ಅಲ್ವಾ?
ಆಗುದಿಲ್ಲ. ಹೌದೌದು ಹೌದೌದು.
ನಮ್ಮ ಚಾನಲ್ ಅಲ್ಲಿ ಒಂದು ನಮ್ಮ ಸಣ್ಣ ಪ್ರಯತ್ನ ಉಂಟು.
ನಿಮ್ಮ ಒಂದು ಮೀಡಿಯೇಟರ್, ಹೌದು ಖಂಡಿತ ತುಂಬಾ ಖುಷಿ ಆಗ್ತದೆ. ಎಲ್ಲರ ಸಮಸ್ಯೆಗಳನ್ನ ಇದು ಮಾಡ್ಕೊಂಡು ಗೊತ್ತಿರುದಿಲ್ಲ ಕೆಲವರಿಗೆ ಡೈರೆಕ್ಟ್ ಆಗಿ ಹೇಳಲಿಕ್ಕೆ ಇದಾಗತ್ತೆ, ಇದರ ಮುಖಾಂತರ ಗೊತ್ತಾಗತ್ತೆ.
ಹೌದು, ಹೌದು, ಗೊತ್ತಾಗುತ್ತೆ.
ಹಾಗಾಗಿ
ಹಾಗೆ ಸಹ ಓನರ್ಸ್ನವ್ರು ಸಹ ಕಷ್ಟ ತುಂಬಾನೇ ಇರುತ್ತೆ. ಈ ಗಾಡಿ ಅಂದ ತಕ್ಷಣ ಕೆಲವರು ಹೇಳ್ತಾರೆ ಅವ್ರ ಹತ್ರ 4 ಗಾಡಿ ಇದೆ, ಅವ್ರ ಕಷ್ಟ ಅವರಿಗೆ ಇರುತ್ತೆ, ಅವ್ರಿಗೆ
ಹೌದೌದು. ಅವರಿಗೆ ಗೊತ್ತು. ಈಗ ಬಸ್ ಬರ್ತದೆ ಬರುದು. ಈಗ ಏನಂತ ಹೇಳಿದ್ರೆ ಕಾರ್ ತಗೊಳ್ಲಿಕ್ಕಾದ್ರೆ ಏನಿಲ್ಲ, ಕೂಡ್ಲೆ ತರ ಇದು ಬರ್ತದೆ.
ನಾವು ಹೌದು
ಅಥವಾ ಇದು ಹಾಗಲ್ಲ, ಇದಕ್ಕೆ ಲೋನ್ ಮಾಡ್ಬೇಕು. ಆಮೇಲೆ ಲೋನ್ ಬ್ಯಾಂಕ್ನವರು ಇಮಿಡಿಯೇಟ್ ಕೊಡ್ತಾರೆ, ಯಾಕಂತ ಹೇಳಿದ್ರೆ ಇದು ಅರ್ನ್ ಮಾಡ್ತದೆ, ದುಡಿತದೆ ಅನ್ನುವ ದೃಷ್ಟಿಯಿಂದ ಕೊಡ್ತಾರೆ, ನಂಬಿಕೆಯಲ್ಲಿ ಕೊಡ್ತಾರೆ.
ಓಕೆ ಕೊಡ್ತಾರೆ, ನಂಬಿಕೆಯಲ್ಲಿ ಕೊಡ್ತಾರೆ.
ಹಾಗಾಗಿ ಲೋನ್ ಮಾಡಿ ತಗೊಂಬರುದು. ಬಸ್ ಬಂತು ಅಂತ ಹೇಳ್ಕೊಳ್ಳುವ ಅವ್ರ ಹತ್ರ ತುಂಬಾ ಹಾಗೇನಿಲ್ಲ, ಎಲ್ಲ ಓನರ್ನವರು ಕೂಡ ಕಷ್ಟದಲ್ಲಿ ಇದ್ದಾರೆ.
ಎಲ್ಲರದ್ದು ಕಷ್ಟ ಇರುತ್ತೆ,
ಎಲ್ಲ ಓನರ್ನವರು ಕೂಡ ತುಂಬಾ ಕಷ್ಟದಲ್ಲಿ ಬಸ್ ಓಡಿಸುದು ಅಂತ ಹೇಳಿದ್ರೆ.
ಅಷ್ಟು ಸ್ಟ್ರಗಲ್ ಪಡ್ತಾರೆ.
ಹೌದೌದೌದು, ಎಲ್ಲ ಓನರ್ನವರು ಕೂಡ ಕಷ್ಟದಲ್ಲಿ ಇರ್ತಾರೆ. ಒಟ್ಟು ಅವ್ರದ್ದು ಬಸ್ ಬಂತು, ಇವ್ರದ್ದು ಬಸ್, ಅವ್ರದ್ದು ನಾಲ್ಕು ಬಸ್, ಹಾಗೆ ಏನು ಇಲ್ಲ ಕಷ್ಟದಲ್ಲಿ. ಒಟ್ಟು ಏನೋ ಮೊದಲಿನಿಂದ ನಡೀತಾ ಉಂಟು, ಹಾಗೆ ಎಷ್ಟು ಸಮಯ ಅಂತ ಗೊತ್ತಿಲ್ಲ, ಹೋಗ್ತಾ ಇರ್ತದೆ ಅಂತ ಅಷ್ಟು ಬಿಟ್ರೆ. ಇವರದ್ದೆಲ್ಲ ಈ KSRTC ಆಗ್ಲಿ ಅವ್ರದ್ದೆಲ್ಲ ಇದಿಲ್ಲದಿದ್ರೆ ಒಳ್ಳೆ ಇದಿತ್ತು, ಏನು ಪ್ರಾಬ್ಲಮ್ ಇಲ್ಲ, ಒಳ್ಳೆ ಇದೆ.
ಆ ತರ ಎಲ್ಲ.
ಹೌದೌದೌದೌದು.
Okay sir, thank you sir, thank you so much.
ಹೌದು, ತುಂಬಾ ಧನ್ಯವಾದ ನಿಮ್ಗೂ ಕೂಡ. ನೀವು ಎಲ್ಲರನ್ನ ಇದಕ್ಕೆ ಕಳಿಸ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡ್ತೀರಲ್ಲ, ಹಾಗಾಗಿ.